ಜೈ ಭೀಮ್ಗೆ, ಜೈ ಸಂವಿಧಾನಕ್ಕೆ, ಸಿದ್ದರಾಮಯ್ಯ ಜಿಗೆ, ಡಿ.ಕೆ. ಶಿವಕುಮಾರ್ಗೆ, ಪ್ರಿಯಾ ಕೃಷ್ಣ ಅವರಿಗೆ, ಎಂ ಕೃಷ್ಣಪ್ಪ ಅವರಿಗೆ, ಪ್ರಿಯಾ ಕೃಷ್ಣ ಅವರಿಗೆ.
ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ವತಿಯಿಂದ 100 ವರ್ಷದ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ನೀವು ಕೂಡ ಬಂದಿದ್ದೀರಾ.
ಹೌದು,
ಹೇಗೆ ಅನ್ಸ್ತಿತ್ತು ಸರ್ ಮೊದಲನೇ ಬಾರಿಗೆ?
ನಾವು 100 ಜನ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಿಂದ 2 ಬಸ್ಸಲ್ಲಿ ಬಂದಿದ್ದೀವಿ. ಕಾರಲ್ಲಿ ಬಂದಿರೋರು ಸುಮಾರು ಜನ ಬಂದಿದ್ದಾರೆ. ಆದರೆ 100 ಜನ ನಾವು 100ನೇ ವರ್ಷಕ್ಕೆ ನಮ್ಮ ಗೋವಿಂದರಾಜನಗರ ಕ್ಷೇತ್ರದಿಂದ ಎಲ್ಲ ಮುಖ್ಯಸ್ಥರುಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಗಾಂಧಿನೇ ಮತ್ತೊಮ್ಮೆ ಹುಟ್ಟು ಬರಬೇಕು ಅನ್ನೋ ರೀತಿ ಕಾಂಗ್ರೆಸ್ ಪಕ್ಷ ಸಂಭ್ರಮಿಸ್ತಾ ಇದೆ. ಸಂಭ್ರಮಿಸೋದಕ್ಕೆ 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ ಜನ, ಅದನ್ನು ಪಡೆದಂಥ ಜನ ಖಂಡಿತ ಸುಖವಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಅದರಿಂದ ಕಾಂಗ್ರೆಸ್ ಪಕ್ಷ ಇನ್ನಷ್ಟು ಬಲಿಷ್ಠವಾಗಿ ಆಗ್ತದೆ. ಈ ಬೆಳಗಾವಿನಲ್ಲಿ ಕಾಂಗ್ರೆಸ್ ಪಕ್ಷ ಖಂಡಿತ ಬಲಿಷ್ಠವಾಗಿದೆ. ರಾಜ್ಯದಲ್ಲಿ, ದೇಶದಲ್ಲಿ ಮತ್ತಷ್ಟು ಬಲವಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಎಷ್ಟು ಜನ ಕಾರ್ಯಕರ್ತರು ಈ ಸಮಾವೇಶಕ್ಕೆ ಬಂದಿದ್ದೀರಾ?
ಮಿನಿಮಮ್ 300 ಜನ ಬಂದಿದ್ದಾರೆ. ಮಿನಿಮಮ್ 300 ಜನ ಬಂದಿದ್ದಾರೆ. ನಮಗೆ ಲೆಕ್ಕ ಇರೋದು 300 ಜನ.
ಸರ್, ಈ ಕಾರ್ಯಕ್ರಮ ಎಷ್ಟು ಲಕ್ಷ ಜನ ಸೇರ್ಬೋದು ನಿರೀಕ್ಷೆ?
ಬೇಕಾರ್ ಇಲ್ಲಿ ನನ್ನ ಪ್ರಕಾರ 3ರಿಂದ 4 ಲಕ್ಷ ಜನ ಸೇರಿದ್ದಾರೆ ಆಲ್ರೆಡಿ. ಇನ್ನೂ ಬರೋರು ಇದ್ದಾರೆ, ಬರ್ತಾ ಇದ್ದಾರೆ. ಇನ್ನಷ್ಟು ಜನ ಸೇರೋ ಸಂಭವ ಜಾಸ್ತಿ ಇದೆ.
ಸರ್, ಖರ್ಗೆ ಮತ್ತೆ ಡಿ.ಕೆ. ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ನಡೀತಿದೆ, ಇವರಿಬ್ಬರ ಮಧ್ಯೆ ಹೇಗೆ ಅನ್ಸ್ತಿದೆ ಸರ್?
ಖರ್ಗೆ ಅವರ ಅಧ್ಯಕ್ಷತೆಯೂ ಚೆನ್ನಾಗಿದೆ, ಡಿ.ಕೆ. ಶಿವಕುಮಾರ್ ಅವರ ಅಧ್ಯಕ್ಷತೆ, ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಒಡಗೂಡಿ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಕರ್ನಾಟಕದ ಜನಕ್ಕೆ ಖಂಡಿತ ಕಾಂಗ್ರೆಸ್ ಪಕ್ಷದಿಂದ ಉತ್ತಮವಾದಂಥ ಆಡಳಿತ ಕೊಡ್ತಾ ಇದ್ದಾರೆ. ಜನಕ್ಕೆ ಖಂಡಿತ ಒಳ್ಳೆಯದಾಗ್ತದೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಭಾಷೆ ಜನಕ್ಕೂ ಅನುಕೂಲ ಮಾಡ್ತಕ್ಕಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷ. ಅದರಲ್ಲೂ ಸನ್ಮಾನ್ಯ ಪ್ರಿಯಾ ಕೃಷ್ಣವರು, ಕೃಷ್ಣಪ್ಪನವರು, ಪ್ರದೀಪ್ ಕೃಷ್ಣಪ್ಪವರು ಪ್ರತಿಯೊಂದು ಹಂತದಲ್ಲೂ ಗೋವಿಂದರಾಜನಗರ ಇರ್ಬೋದು, ವಿಜಯನಗರ ಇರ್ಬೋದು, ನೆಮ್ಮದಿಯಾಗಿ ಬದುಕೋದಕ್ಕೆ ಏನು ಬೇಕು, ಅವಶ್ಯಕತೆ ಏನಿದೆ, ಮೂಲಭೂತ ಸೌಕರ್ಯನ ಕೊಡೋದ್ರಲ್ಲಿ ಪ್ರಿಯಾ ಕೃಷ್ಣ, ಕೃಷ್ಣಪ್ಪ ಅವರು ಎತ್ತಿದ ಕೈ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಈ ಒಂದು ಸಮಾವೇಶ ಅದ್ದೂರಿ ಸಮಾವೇಶ. ಈ ಅದ್ದೂರಿ ಸಮಾವೇಶಕ್ಕೆ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮತ್ತು ಖರ್ಗೆಜಿಯವರು ಮತ್ತು ನಮ್ಮ ಏನು 100 ದಿನ ಶತದಿನೋತ್ಸವನ ಆಚರಣೆ ಮಾಡ್ತಾ
ಬಂದ್ರು ಏ ಬಂದ್ರು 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 ಬ್ಲಾಕ್ ಅಧ್ಯಕ್ಷ.
ಇದ್ದೀವಿ. ಈ ಒಂದು ಕಾರ್ಯಕ್ರಮ ಬಂದು ಭಾರಿ ಯಶಸ್ಸಿನ ಕಾರ್ಯಕ್ರಮ.
ಇರಿ ಇರಿ, ಅವ್ರಿಗೆ ಅವರು ಒಬ್ಬ ಮಿಸ್ ಆಗಿದ್ರು ಅವಾಗಲೇ, ಇವಾಗ ಅವ್ರಿಗೆ ಟ್ಯಾಗ್ ಹಾಕೋದ್ರ ಮುಖಾಂತರ ಅವ್ರನ್ನ ಸ್ವಾಗತ ಕೊಡ್ತೀನಿ.
ಭಾರಿ ನಮ್ಮ ಈ ಭಾರಿ ಯಶಸ್ಸಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ದೇಶಾದ್ಯಂತ ಜನಗಳು ನಮ್ಮ ದೇಶ ಅಲ್ಲ, ಇತರ ಕಂಟ್ರಿಯ ಬೇರೆ ಬೇರೆ ದೇಶದ ಮಹಾನ್ ನಾಯಕರು, ಮಹಾನ್ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಬಾಪು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಎಲ್ಲ ಮುಂದೆ ಬಿಡಪ್ಪ, ಮುಂದೆ ಬಿಡಪ್ಪ, ಮುಂದೆ ಬಿಡು.
ಜೈ ಬಾಪು, ಜೈ ಭೀಮು, ಜೈ ಸಂವಿಧಾನ ಅನ್ನೋ ಒಂದು ಏನು ಸಂದೇಶ ಇದೆ ಇಡೀ ದೇಶಕ್ಕೆ ಮತ್ತು ಹೊರ ದೇಶದವರು ಕೂಡ ನಮ್ಮನ್ನು ನೋಡಿ ಈ ಕಾನೂನು ಒಂದು ಸುವ್ಯವಸ್ಥೆ, ಆಡಳಿತ ವ್ಯವಸ್ಥೆ, ಸಿದ್ದರಾಮಯ್ಯನವರ ಸರ್ಕಾರ, ಈ ಒಂದು ಸರ್ಕಾರ ಇಡೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಮಾದರಿಯಾದ ಒಂದು ಸಮಾವೇಶ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ನಡೀತಾ ಇದೆ.
ಏ ಬ್ಲಾಕ್ ಅಧ್ಯಕ್ಷ ತಗೊಂಬಿಡಪ್ಪ ಇಲ್ಲಿ ಬೈಟ್.
ಅದರಿಂದ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಬಂದಿದ್ದಾರೆ. ಪ್ರಿಯಾ ಕೃಷ್ಣ ಅವರು, ಕೃಷ್ಣಪ್ಪ ಅವರ ಆದೇಶದ ಮೇರೆಗೆ ಎಲ್ಲ ಸಾಕಷ್ಟು ಜನ, 500ರಿಂದ 600,000 ಜನ, 500ರಿಂದ 6,000 ಜನ ಹೆಚ್ಚು ಕಡಿಮೆ ಬಂದಿದ್ದಾರೆ ನಮ್ಮ ಅಕ್ಕಪಕ್ಕದ ಬೆಂಗಳೂರು ಕ್ಷೇತ್ರದಿಂದ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ತುಂಬ ಒಳ್ಳೆಯ ಕೆಲಸ ಕಾರ್ಯನ ಮತ್ತು ನಮ್ಮ ಪ್ರಿಯಾ ಕೃಷ್ಣ ಅವರು, ಕೃಷ್ಣಪ್ಪ ಅವರು ಮಾಡ್ತಿದ್ದಾರೆ. ಒಳ್ಳೆಯ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ.